ಫ್ರೆಂಡ್ಸ್, ನಿಜಕ್ಕೂ ಅರ್ಜುನ ಸ್ಮಾರಕ ಹೋರಾಟಕ್ಕೆ ಒಂದು ಪ್ರತಿಫಲ ಸಿಕ್ಕಿದಂತಾಗಿದೆ. ಯಾಕೆಂದ್ರೆ ನಮ್ಮ ಒಂದು ಆ, ಸಚಿವರಾಗಿರುವಂತ ಈಶ್ವರ್ ಖಂಡ್ರೆ ಅವರ ಒಂದು ವಿಚಾರವನ್ನ ಎಲ್ಲರಿಗೂ ಕೂಡ ತಿಳಿಸ್ತಾರೆ. ಅದುವೇ ಅರ್ಜುನ ಸ್ಮಾರಕ ನಾವೇ ನಿರ್ಮಾಣ ಮಾಡ್ತಾ ಇದೀವಿ, ಮುಂದಿನ ತಿಂಗಳು ಅಂದ್ರೆ ಜುಲೈಯಿಂದ ಈ ಒಂದು ಕಾರ್ಯ ಕೂಡ ಸ್ಟಾರ್ಟ್ ಆಗುತ್ತೆ, ಎಲ್ಲ ಅಭಿಮಾನಿಗಳು ನಂತರದಲ್ಲಿ ಬಂದು ಸ್ಮಾರಕಕ್ಕೆ ಒಂದು ದರ್ಶನ ಪಡೆದುಕೊಳ್ಬಹುದು ಅಂತ ತಿಳಿಸ್ತಾರೆ. ಸುಳೂರು ಭಾಗದಲ್ಲಿ ಒಂದು ಸ್ಮಾರಕ ಆಗುತ್ತೆ, ಮತ್ತೆ ಆತ ಬೆಳೆದಂತ ಒಂದು ಒಳ್ಳೆ Camp ನಲ್ಲೂ ಕೂಡ ಒಂದು ಸ್ಮಾರಕ ಆಗುತ್ತೆ. ಸೊ ನೋಡೋಣ ಯಾವ ರೀತಿಯ ಒಂದು ಸ್ಮಾರಕವನ್ನ ಮಾಡ್ತಾರೆ. ನಿಜಕ್ಕೂ ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗುವಂತ ವಿಚಾರ. ಸುಮಾರೊಂದು ಒಂಬತ್ತು ತಿಂಗಳಾಯ್ತು ಅರ್ಜುನ ನಮ್ಮನ್ನೆಲ್ಲ ಬಿಟ್ಟೋಗಿ. ಈ ಒಂದು ಟೈಮ್ ನಲ್ಲೂ ಕೂಡ ಬಹಳಷ್ಟು ರೀತಿಯಲ್ಲಿ ಅರ್ಜುನ ಸ್ಮಾರಕ ವಿಚಾರ ವಾದ ವಿವಾದ ಎಲ್ಲವೂ ಕೂಡ ಆಗಿತ್ತು. ದರ್ಶನ್ ಅವರು ಕಲರ್ ಗಳನ್ನ ಕಳಿಸ್ಕೊಡ್ತಾರೆ, ನಂತರ ಅರ್ಜುನ ಹೆಸರಿನಲ್ಲಿ ದುಡ್ಡು ಕಲೆಕ್ಟ್ ಕೂಡ ಮಾಡ್ತಾರೆ ಸಾರ್ವಜನಿಕರಿಂದ. ಏನೇನೋ ಒಂದು ವಿಚಾರಗಳು ಕೂಡ ನೀವು ನೋಡಿರ್ತೀರಾ. ಸಾಕಷ್ಟು ರೀತಿಯಲ್ಲಿ ಅರ್ಜುನ ವಿಚಾರದಲ್ಲಿ ಸುದ್ದಿಗಳು ಬರ್ತಾನೆ ಇತ್ತು. ಸ್ಮಾರಕ ಯಾವಾಗ ಆಗುತ್ತೆ ಅಂತ ಒಂದು ದೊಡ್ಡ ಒಂದು ಕ್ವಶನ್ ಮಾರ್ಕ್ ಎಲ್ಲರಲ್ಲೂ ಕೂಡ ಇತ್ತು. ಈಗ ಅರ್ಜುನ ಸ್ಮಾರಕ ವಿಚಾರವಾಗಿ ಸ್ವತಃ ಈಶ್ವರ್ ಖಂಡ್ರೆ ಅವರೇ ಒಂದು ವಿಚಾರವನ್ನ ತಿಳಿಸ್ತಾರೆ, ಮುಂದಿನ ತಿಂಗಳಿಂದ ಒಂದು ಕಾರ್ಯ ಕೂಡ ಸ್ಟಾರ್ಟ್ ಆಗುತ್ತೆ ಅಂತ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ಒಟ್ಟಿನಲ್ಲಿ ಒಂದು ದೊಡ್ಡ ಹೋರಾಟ ನಡೀತಾ ಇತ್ತು ಎಲ್ಲ ಅಭಿಮಾನಿಗಳ ಕಡೆಯಿಂದ ಮತ್ತೆ ಅರ್ಜುನ ಆನೆ ಪ್ರಿಯರ ಕಡೆಯಿಂದ. ಈಗ ಒಂದು ರೀತಿಯಲ್ಲಿ ಪ್ರತಿಫಲ ಸಿಕ್ಕಿದಂತಾಗಿದೆ. ಹೆಸಳೂರು ಭಾಗದಲ್ಲಿ ಸ್ಮಾರಕ ಅದೇ ಒಂದು ಟೈಮ್ ನಲ್ಲಿ ಅದೇ ಒಂದು ಭಾಗದಲ್ಲಿ ಸ್ಮಾರಕ ಕೂಡ ನಿರ್ಮಾಣ ಆಗುತ್ತೆ. ಇತ್ತೀಚೆಗಷ್ಟೇ ತಾತ್ಕಾಲಿಕ ಸ್ಮಾರಕ ತಡೆಗೋಡೆಗಳನ್ನ ನೀವು ನೋಡಿರ್ತೀರಾ, ಕಲ್ಲುಗಳನ್ನ ಸುತ್ತಲೂ ಕೂಡ ಹಾಕಿರ್ತಾರೆ, ಒಂದು ಸ್ಮಾರಕ ರೀತಿ ನಿರ್ಮಿಸಿರ್ತಾರೆ. ಅದು ಕೇವಲ ಅದು ತಾತ್ಕಾಲಿಕ ಆಗಿರುತ್ತೆ. ಈಗ ಸ್ಮಾರಕ ಎಲ್ಲಿ ಮಾಡ್ತಾರೆ? ರೋಡ್ ಸೈಡ್ ನಲ್ಲಿ ಅಂದ್ರೆ ಸ್ವಲ್ಪ ರೋಡಿಗೆ ಹತ್ತಿರವಾಗಿರುವಂತೆ ಮಾಡ್ತಾರೆ, ಅಥವಾ ಈಗಿರುವಂತ ಅಂದ್ರೆ ಅರ್ಜುನ ನಮ್ಮನ್ನೆಲ್ಲ ಬಿಟ್ಟೋದ್ನಲ್ಲ ಸತ್ತೋದ್ನಲ್ಲ ಅಲ್ಲೇ ಮಾಡ್ತಾರೆ ಕಾದು.